ಮಲ್ಲಮ್ಮಕ್ಕ, ಮಲ್ಲಮ್ಮಕ್ಕ.
ಬಾರ ಶಿಲ್ಪ, ಬಾ ಒಳಗೆ ಬಾ.
ಇಲ್ವಾ, ಒಳಗೆ ಕುಂದ್ರುದೇನಿಲ್ಲ. ಅದೇ ನಾಳೆ ಹಾಲು ಹಾಕಕ್ಕೆ ಹೋಗುನು, ನೀನು ತಯಾರು ಮಾಡ್ಕೊಂಬಿಡು ಎಲ್ಲ. ಆ, ಕ ಶ್ವೇತಾನು ಕರ್ಕೊಂಬಾ. ನಾಳೆ ಹಂಗೂ ಸೂಟಿ ಐತಲ್ಲ, ಮನ್ಯಾಗ ಕೂತ್ ಏನು ಮಾಡ್ತಾ, ಕರ್ಕೊಂಬಾ ಆಕಿನೂ.
ಹ್ಞೂ ಹ್ಞೂ ನಾನು ಸ ಸಜ್ಜು ಮಾಡ್ಕೋತೀನಿ. ಆಕಿ ಏನು ಬರ್ತಾಳ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ನಾ ಅಂತೂ ಬರ್ತೀನಿ, ಬಂದರೆ ಬಾ ಒಳಗೆ.
ಇಲ್ಲ, ಮತ್ತು ಅಲ್ಲಿ ಸುನಂದಗ ಸುನಂದಕ್ಕಗ ಮತ್ತು ಆಕಿ ಗೌರಕ್ಕಗ, ಆಕಿ ಯಾರ್ ಮತ್ತು ಯಶೋದಾಗ ನೀ ಹೇಳ್ತೇನೆ ಫೋನ್ ಹಚ್ಚಿ. ಇಲ್ಲ ನಂಬರ್ ಇತ್ತ ನಾ ಫೋನ್ ಹಚ್ಚಿ ಹೇಳ್ತೀನಿ, ನೀನು ಹೇಳಂಗಿಲ್ಲ, ನಾನು ಹೇಳ್ತೀನಿ. ಒಟ್ಟರು ಕೂಡ ಹೋಗಿ ಬರೋಣ ನಾಳೆ. ಹಾಂ.
ಹ್ಞೂ ಆಯ್ತು ತಗೋ, ಹೋಗಿ ಬರೋಣ. ಬಂದರೆ ಬಾರ ಒಳಗೆ.
ಇಲ್ವಾ, ಹೋಗಿ ಬರ್ತೀನಿ. ಮತ್ತೆ ಈಗ ಇಲ್ಲೇ ಮಾತಾಡ್ಕೊತ್ ಕೂತ್ರೆ ಹಂಗೆ ಕುಂದ್ರದಾಕೈತಿ, ಮನ್ಯಾಗ ಕೆಲಸ ಅದಾವು. ಮತ್ತು ಅದು ಹುಡುಗಿ ಹೋಗೈತಿ, ಮತ್ತು ಇದ್ರ ಒಂದು ಈಟ್ ಏನ್ರ ಏನ್ರ ಮಾಡ್ತಿತ್ತು ಕೈ ಕೈಯಾಗ. ಮತ್ತು ನಾನೇ ಒಬ್ಬಾಕಿನ ಅರಿಬಿ ಹಂಗೆ ಅದಾವು ಎಲ್ಲ ಹಂಗೆ ಐತಿ. ಮಧ್ಯಾಹ್ನ ಅಡುಗೆ ಮಾಡ್ಬೇಕು, ನಾ ಹೊಕ್ಕಿನಿ. ಅದಕ್ಕೆ ಹೇಳಿದ್ರಾಯ್ತಂತ ಹಂಗೆ ಬಂದೆ ಅವಸರ್ಲೆ.
ಹ್ಞೂ ಆಯ್ತು, ಹಂಗಾದ್ರೆ ನಾಳೆ ಹೋಗಿ ಬರೋಣ.
ನಾ ಹೋಗಿ ಬರ್ತೀನಿ.
ಹುಷಾರು ಹುಷಾರ, ಅಲ್ಲಿ ಕಲ್ಲದಾವು ಎಡವಿ.
ಏ ಇಲ್ಲ, ಒಂದು ಈಟ್ ನೋಡಿ ನೋಡಲಿಲ್ಲ. ಇಲ್ಲ, ಏನಾಗಿಲ್ಲ.
ಹ್ಞೂ ಹ್ಞೂ ಆಯ್ತಾ, ಹುಷಾರು. ನಾಳೆ ಎಲ್ಲ ಸಜ್ಜನ್ನಕ್ಕೇನು ಹಾಲ, ಗೆಜ್ಜೆ ವಸ್ತ್ರ, ಉಸುಳಿ ಉಸುಳಿ, ಕಡ್ಲಿಕಾಳ ಎಲ್ಲ ಪೂಜೆ ಸಾಮಾನೆಲ್ಲ ಸಜ್ಜು ಮಾಡ್ಕೊಳ್ಳೋದು. ಹ್ಞೂ ಮತ್ತೇನೈತಿ? ಆಯ್ತಾ, ನಂದು ಕೆಲಸ ಐತಿ. ಏನೋ ಮರ್ತಂಗಾಗತ್ತೈತಲ್ಲ. ಯವ್ವ, ಚಾಕ್ ಇಟ್ಟಿನ ಒಳಗೆ ಜೋರೇ ಇಟ್ಟು ಬಂದೀನಿ, ಏನು ಉಕ್ತ ಏನು ಮಾಡಿ.
ಅವ್ವ, ಎಷ್ಟು ಚಂದ ಕಾಣಕತ್ತೀಯ ಗೌರಕ್ಕ. ನೀನೇ ಎಷ್ಟು ಚಂದಾಗಿ ಬಂದಿ ನೋಡ. ನಾವೇ ಸುಮ್ಮನೆ ಯಾಕಂದ್ರೆ ಹ್ಯಾಂಗಾರ ಬಂದೇವಿ. ನಾವು ಚಂದ ಸೀರೆ ಉಟ್ಕೊಂಡು ಬರ್ತಿತ್ತು ನೋಡು.
ಏಯ್, ನೀವೆಲ್ಲರೂ ಉಟ್ಕೊಂಡ್ ಬರ್ತೀರಂತ ನಾ ಉಟ್ಕೊಂಡ್ ಬಂದೇವ. ಇಲ್ಲ, ನೀವು ಒಟ್ರು ಸುಮ್ ಸಿಂಪಲ್ ಬಂದಿರ, ನಾ ಹಿಂಗೆ ನನಗೆ ಒಂಥರ ಅನ್ಸತೈತಿ. ಅದ್ರಾಗ ಏನೈತಿ ಬಿಡ, ಎಷ್ಟು ಚಂದ ಕಾಣಕತಿ. ಹ್ಞೂ ಬರ್ರಿವ, ಪೂಜೆ ಮಾಡಿ ಬರ್ರಿ. ಪೂಜೆ ಮಾಡಿ ಬಡ ಬಡ ಹಾಲು ಹಾಕೊಂಡು ಬರ್ರಿ. ಬರಕ ನೀ ಮೊದಲು ಮಾಡು, ಆಮೇಲೆ ನಾವು ನಿಮ್ಮ ಹಿಂದೆ ಬರ್ತೀವಿ. ಹ್ಞೂ ಆಯ್ತವ, ಪೂಜೆ ಮಾಡಿ ಹೋಗ್ಯಾರ. ನಾ ಒಂದಿಟ್ಟು ನೀರು ಚಿಮ್ಕಿಸಿ ಅರ್ಶಿನ ಕುಂಕುಮ ಹಾರ ಎಲ್ಲ ಹಾಕ್ತೀನಿ, ಬರ್ರಿ. ಅಮ್ಮ ನಾಗಮ್ಮ ತಾಯಿ, ನನ್ನ ಸಂಸಾರದಾಗ ಎಲ್ಲನೂ ಚಂದ ಮಾಡುವ, ಎಲ್ಲರಿಗೂ ಒಳ್ಳೇದು ಮಾಡು. ಇಬ್ಬರು ಸಸ್ಯರು ಹೊಂದಾಣಿಕೆಯಿಂದ ಹೋಗುವಾಗ ಮಾಡು. ಕಾಪಾಡು ತಾಯಿ ನಾಗಮ್ಮ ತಾಯಿ, ಕಾಪಾಡಮ್ಮ. ನನ್ನ ಸಣ್ಣ ಸೊಸೆಗೆ ಒಂದಿಷ್ಟು ಬುದ್ಧಿ ಕೊಡು ತಾಯಿ. ಯಾರು ಹೇಳೋದು ಯಾರಿಗೆ ಬಿಡೋದು ತಿಳಿಯಲಿಗೈತಿ. ನನ್ನ ಸಂಸಾರದಾಗ ಏನೋ ಒಂದು ಆಗೈತೆ, ಸರಿ ಮಾಡ್ತಾಯಿ. ನನ್ನ ಗಂಡ ಆದಷ್ಟು ಬೇಗ ಹುಷಾರಾಗ್ಲಪ್ಪ ದೇವ್ರಿ, ಹುಷಾರಾಗಿ ಅವರು ಮತ್ತೆ ಮೊದಲಿನ ಥರ ಆಗಲಿ. ಅವ್ರಿಗೆ ಏನೂ ಏನು ಏನೂ ಇರಬಾರ್ದಪ್ಪ ದೇವ್ರಿ. ನನ್ನ ಮಗನಿಗೆ ಒಂದು ಕನ್ಯೆ ಸಿಗುವಂಗೆ ಮಾಡು ತಾಯಿ ನಾಗಮ್ಮ ತಾಯಿ. ನನ್ನ ಮಕ್ಕಳಿಬ್ಬರು ಚಂದಾಗೆ ಮೆಟ್ಟಿಗೆ ಹತ್ತಲಿ ನಾಗಮ್ಮ ತಾಯಿ. ನಿನ್ನ ನಂಬಿ ಬಂದಿವವ, ಕೈ ಬಿಡ್ಬೇಡ ತಾಯಿ.
ತಾಯಿ ನಾಗಮ್ಮ ತಾಯಿ, ನನ್ನ ಗಂಡ, ಮಗಳು, ಮಗ ಎಲ್ಲರೂ ಚಂದ ಇರ್ಲವ. ಅವರು ಒಂದೊಂದು ಚಂದಾಗಿ ಸಾಲಿ ಕಲ್ತು ಅವ್ರವ್ರ ಕಾಲ ಮೇಲೆ ನಿಂತು ಅವರು ಒಂದು ಸ್ನಾನಕ್ಕೆ ಬರಲಿ ತಾಯಿ.
ಹ್ಞೂ ಬರ್ರಿವ, ಹಾಲೇರೇನು ಬರ್ರಿ.
ನೀವು ಹಾಕ್ರವ, ನಿಮ್ದಾಗಿಂದ ಇವ್ರು ಹಾಕ್ತಾರೆ ಹಾಲು. ಹಾಂ ಹೇಳ್ರಿ. ದೇವ್ರ ಹಾಲು, ದಿನ್ರ ಹಾಲು, ಅಂತಮ್ರ ಹಾಲು, ಅಕ್ಕಂಗ್ಯಾರ ಹಾಲು, ಪಾರ್ವತಿ ಪರಮೇಶ್ವರ ಹಾಲು, ಎಲ್ಲಾರ ಹಾಲು, ಎಲ್ಲಾರನ್ನೂ ಕಾಪಾಡು ನಾಗಮ್ಮ ತಾಯಿ. ಶಿಲ್ಪ, ಈಗ ನೀ ಹಾಕೋಗುವ, ನೀನು ಹಾಕೋಗ್ ಮಲ್ಲಮ್ಮ.
ದೇವ್ರ ಹಾಲ್ ದಿನ್ರಾಲ್ ಅಂತ, ದೇವ್ರ ಹಾಲ್ ದಿನ್ರಾಲ್ ಅಂತ, ಹಾಲ್ ಅಕ್ಕಂಗ್ಯಾರ ಹಾಲ್, ಪಾರ್ವತಿ ಪರಮೇಶ್ವರ ಹಾಲ್, ಎಲ್ಲಾರ ಹಾಲ್, ಎಲ್ಲಾರ್ಗೂ ಒಳ್ಳೇದು ಮಾಡು ತಾಯಿ.
ದೇವ್ರ ಹಾಲು, ದಿನ್ರ ಹಾಲು, ಅಂತಮ್ರ ಹಾಲು, ಅಕ್ಕಂಗ್ಯಾರ ಹಾಲು, ಪಾರ್ವತಿ ಪರಮೇಶ್ವರ ಹಾಲು, ಎಲ್ಲಾರ ಹಾಲು, ಎಲ್ಲಾರ್ಗೂ ಒಳ್ಳೇದು ಮಾಡು ತಾಯಿ. ಎಲ್ಲರೂ ಹಾಕಿದ್ರಲ್ಲ, ಹಾಲು ಎರೆದ್ರಲ್ಲ, ಹೋಗು ನಡ್ರಿ. ಮತ್ತು ಮನೆಗೆ ಹೋಗಿ ಕೆಲಸ ಬಗ್ಸಿ ಹೋಗು ನಡ್ರಿ, ಲೇಟ್ ಆಗುತ್ತೆ. ಮತ್ತು ಅಲ್ಲಿಷ್ಟು ನಾಗಪ್ಪ ಗಿಟ್ಟ ಅಲ್ಲಿಷ್ಟು ದೇವಸ್ಥಾನ ಅಲ್ಲಿಷ್ಟು ಹೋಗಿ ಹೋಗಿ ಬರು ನಡ್ರಿ.
ಹ್ಞೂ ಹ್ಞೂ ಬಾ ಹೋಗುನ್ ಬಾ ಗೌರಕ್ಕ.
ಸುನಂದ ಸುನಂದ ಬರಲಿಲ್ಲನ?
ಬರಾತಳ ಗೌರಕ್ಕ, ಇಲ್ಲದ ಹಿಂದೆ.
ಹ್ಞೂ ಬರ್ರಿವ, ಎಲ್ಲರೂ ನಮಸ್ಕಾರ ಮಾಡಿರಿ. ತಂದೆ ಎಲ್ಲರನ್ನೂ ಕಾಪಾಡು ತಂದೆ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡು ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ,
ಎಲ್ಲರಿಗೂ ಒಳ್ಳೇದು ಮಾಡು ತಂದೆ.
ಹ್ಞೂ ಬರ್ರಿ ಹೋಗೋಣ. ಏನು ಮುಗೀತಲ್ಲ ಎಲ್ಲ ಪೂಜೆ ಮುಗೀತು, ಹಾಲು ಎರಿದಾಯ್ತು, ಹೋಗೋಣ ನಡ್ರಿ. ಯಾಕೆ ಯಶೋದ ಸುಮ್ಮ ಕುಂತಿಯಲ್ಲ, ಬಂದಾಗ ನೀನು ನೋಡಾತೀನಿ, ಏನೂ ಮಾತಾಡಲ್ಲ ಇಲ್ಲಿ. ಏ ಹಂಗೇನಿಲ್ಲಕ್ಕ, ಹಂಗೇನಿಲ್ಲ, ಗೊತ್ತಾಗತ್ತವ, ನೀ ಏನು ಇಲ್ಲಂದ್ರೂ ಗೊತ್ತಾಗತ್ತ, ಏನು ಚಿಂತೆ ಮಾಡಬೇಡ, ಸಂಗನಿಗೆಲ್ಲ ಆರಾಮಾಕೈತಿ. ಈಗ ಆರಾಮಾಗ್ಯಾನಿಲ್ಲ, ಎಷ್ಟೋ ಆರಾಮಾಗ್ಯಾನಿಗ, ಯಾಕೆ ಚಿಂತೆ ಮಾಡ್ತಿ, ಸುಮ್ಮಿರು, ಎಲ್ಲ ದೇವ್ರದನ್ ನೋಡವ, ಸುಮ್ಮಿರು. ಹ್ಞೂ ದೇವ್ರದಾನಂತ ನಂಬೀನಿ.
ಹ್ಞೂ ಹೋಗೋಣ ಬರ್ರಿ ಗೌರಕ್ಕ ಏನು ಮನೆಗೆ. ಅತ್ತಿ ನೀನು ವಾಕಿಂಗ್ ಬಂದೇನ?
ಹ್ಞೂ ವಾಕಿಂಗ್ ಬಂದೆ ನೋಡ್ರಿ ಶಿಲ್ಪಕ್ಕರಿ. ಊಟ ಆಯ್ತು ರೀ ನಿಮ್ಮದು?
ಏ ಊಟ ಏನಿಲ್ವ, ಇವತ್ತು ಒಪ್ಪತ್ತು ಮಾಡಿದ್ದೆ, ಸಾಬುದಾನಿ ಅಷ್ಟು ಬಾಳೆಹಣ್ಣು ಒಂದು ತಿಂದೀನಿ. ಮತ್ತು ಇವತ್ತು ಹಾಲು ಎರ್ತ್ ಬಂದೇವಲ್ಲ ಅದಕ್ಕೆ. ನೀ ಹಾಲು ಎರಕ್ಕೆ ಬರಲೇ ಇಲ್ಲಲ್ಲ, ಮತ್ತು ಕರೆದಿದ್ಲಂತ ಯಶೋದ.
ಇಲ್ರಿ, ನಂದು ಕೆಲಸ ಇತ್ತಲ್ಲ, ಸೂಟಿ ಕೊಟ್ಟಿದ್ದಿಲ್ಲ, ಅದಕ್ಕೆ ನಾ ಸಂಜೆಗೆ ಹೋಗಿ ಸಕ್ಕುನ್ ಕರ್ಕೊಂಡು ಹೋಗಿ ಎರ್ದು ಬಂದೆ ಹಾಲು ರೀ.
ಹ್ಞೂ ಹ್ಞೂ ಹೌದಾನ, ಚಲೋ ಆಯ್ತು ಬಿಡವ, ಒಟ್ಟು ಹೋಗಿ ಬಂದೆಲ್ಲ ಚಲೋ ಆಯ್ತು. ಮತ್ತು ಮಕ್ಳದ್ದು ಏನು ತೋರ್ಸತ್ತೇನ?
ಹ್ಞೂ ತೋರ್ಸಾತೀನಿ ರೀ, ಎಲ್ಲ ನಸೀಬ್ ಬರ್ಬೇಕಲ್ರಿ ನಮ್ಮದು.
ಹ್ಞೂ ಹಂಗ್ಯಾಕಂತಿ, ಏನು ಚಿಂತೆ ಮಾಡಬೇಡ, ಎಲ್ಲ ಕೊಡ್ತಾನೆ ದೇವ್ರ. ದೇವ್ರ ಕೊಡುದಿಲ್ಲನ, ಕೊಟ್ಟೆ ಕೊಡ್ತಾನ. ಒಂದಿಟ್ಟೇನ ಲೇಟ್ ಮಾಡಿರ್ತಾನ ಅಟ್ಟೆ, ಕೊಡ್ಲಾರೆ ಇರ್ತಾನ, ಕೊಟ್ಟೆ ಕೊಡ್ತಾನ, ಆಗ್ತಾವು, ಚಿಂತೆ ಮಾಡಬೇಡ. ಮತ್ತು ದೇವರೇ ಹುಡ್ಸ್ಯಾನ ಅಂದ್ಮೇಲೆ ಹುಲ್ ಮೇಯ್ಸ್ದೆ ಇರ್ತಾನ, ಹಂಗೆ ದೇವ್ರ ನಾ ದೇವ್ರ ನಂಬ್ದವ್ರನ್ನ ಕೈ ಬಿಡೋದಿಲ್ಲ, ಕೊಡ್ತಾನೆ ನಿನಗೂ ದೇವ್ರ, ಇಂದಲ್ಲ ನಾಳೆ, ಏನು ಚಿಂತೆ ಮಾಡಬೇಡ.
ಹ್ಞೂ ರೀ, ನಾನು ಏನು ಚಿಂತೆ ಮಾಡತ್ತಿಲ್ಲ ರೀ. ದೇವ್ರು ಮತ್ತು ದೇವರೇ ನಮ್ಮನ್ನ ಸೃಷ್ಟಿ ಮಾಡ್ಯಾನ ಅಂದಮೇಲೆ ದೇವ್ರ ನಂಬಿ ನಾವು ಬಂದೇವು ಅಂದಮೇಲೆ ದೇವ್ರು ನಂಗೆ ಕೊಡ್ಲಾರ ಇರ್ತಾನೇನ್ರಿ, ಕೊಟ್ಟೆ ಕೊಡ್ತಾನೆ, ನಾ ಏನು ಚಿಂತೆ ಮಾಡೋದಿಲ್ಲ ರೀ. ನನಗೂ ಆಗ್ತಾವಂತ ಕಾನ್ಫಿಡೆಂಟ್ ಐತ್ರಿ. ಅದ ಮತ್ತು ನಂಬಿಕೆನೂ ಐತಿ ದೇವ್ರ ಮೇಲೆ, ಕೈ ಬಿಡಲ್ಲ ಅನ್ನೋದು. ಆಗ್ತಾವ, ನಾ ಏನು ಮಂದಿ ಅನ್ನೋದಕ್ಕೆ ಅದಕ್ಕೆ ಇದಕ್ಕೆ ಏನು ತಲೆ ಕೆಡ್ಸೋದಿಲ್ಲ ರೀ ನಾ. ನನಗೆ ಆಗ್ತಾವ ಅನ್ನೋದು ನನಗೆ ಕಾನ್ಫಿಡೆಂಟ್ ಐತಿ, ಮತ್ತೆ ಯಾಕೆ ತಲೆ ಕೆಡ್ಸೋಬೇಕ್ರಿ ನಾ?
ಹ್ಞೂ ಈ ಮಾತು ಏನು ಹೇಳ್ದಿ, ಬರಬ್ಬರಿ ಹೇಳ್ದಿ ನೋಡು.
ಏನು ತಲೆ ಕೆಡ್ಸೋಕೆ ಬಟ್ ಟೆನ್ಷನ್ ಮಾಡ್ಕೊಂಡ್ರೆ ತೀರಾ ಇದಾಗ್ತಾವು. ಕೂಲಾಗಿರ್ಬೇಕಷ್ಟೆ. ಚಲೋ ಆಯ್ತು ತೋರ್ವ ಹೋಗಿ ಬಂದಿದ್ದು. ಆಯ್ತು, ಊಟ ಆಗೈತ್ಲ ನಿಮ್ಮದು?
ಇಲ್ರಿ, ನಾವು ಏನು ಊಟ ಮಾಡಿ ನಾನು ಒಪ್ಪತ್ತು ಮಾಡಿದ್ದೆ, ನಾನು ಅದೇ ಸಾಬುದಾನಿನೇ ತಿಂದು ಬಂದೀನಿ ರೀ.
ಹ್ಞೂ ಹ್ಞೂ
ನಮ್ಮ ಅಣ್ಣಂದೇ ಒಂದು ರೀ ಚಿಂತೆ, ಅವ್ನಿಗೊಂದು ಜಲ್ದಿ ಆರಾಮಾಗ್ಬಿಟ್ರೆ ಮೊದ್ಲಿನ ಗತಿ ಇದ್ರೆ ನಮಗೂ ಚಿಂತೆ ಬಿಟ್ಟು ಬಿಡ್ತೈತೆ ರೀ. ಅದೊಂದೇ ಚಿಂತೆ ನೋಡ್ರಿ.
ಏ ಆರಾಮಾಗ್ತಾನ ಆರ್ತಿ, ಏನು ಸಂಗನ್ಗೆ ಏನಾಗ್ತೈತಿ ಈಗ? ಮತ್ತೆ ವಾಕಿಂಗ್ ಮಾಡತ್ತಾನ, ಎಲ್ಲ ಮಾಡತ್ತಾನ. ಈಗ ಆಕಿನೂ ಯಶೋದ ಒಟ್ಟ ಒಂದು ಇದು ಮಾಡಲ್ಲ, ರೆಸ್ಟ್ ಮಾಡೋಕ್ಕೆ ಕೊಟ್ಬಿಟ್ಟ ಅವನಿಗೆ. ಆರಾಮಾಗ್ತಾನ ಅವನು, ಏನು ತಲೆ ಕೆಡ್ಸಬೇಡ ನೀನು. ಎಲ್ಲ ದೇವ್ರ ಇಚ್ಛೆ, ದೇವ್ರ ನಂಬದವ್ರನ್ನ ಕೈ ಬಿಡೋದಿಲ್ಲ, ತಲೆ ಕೆಡ್ಸಬೇಡ. ಆರಾಮಾಗ್ಯಾನ ಮತ್ತೆ ಈಗ ಮೊದ್ಲಿನ ಗತಿನೇ ಹೋಗೋದು ಬರೋದು, ವಾಕಿಂಗ್ ಹೋಗ್ತಾನ. ಯಾಕವ ಕೂತ್ರವ ನಿಂತ್ರವ ಊಟ ಚಾ ಅಂತ ಕೇಳ್ತಾನ ಅವನು.
ಹ್ಞೂ, ಅವ ಹಂಗೆ ಎದ್ದು ಅಡ್ಡಾಡಕ ತಾನಲ್ರಿ, ಅದ ಒಂದಿಷ್ಟು ಖುಷಿ ಆಗೈತಿ. ಎಲ್ಲಿ ಮತ್ತೆ ಹಂಗಾಗೈತಿ ಏನು, ಮತ್ತು ಹಂಗೆ ಸುಸ್ತಾಗಿ ಕುಂದಿರ್ತಾನೇನೋ, ವೀಕ್ ಆಗ್ತಾನೇನೋ ಅಂತ ಮಾಡಿದ್ದೇವೆ. ಹಂಗೇನಾಗಿಲ್ಲ ರೀ ದೇವ್ರ ಪುಣ್ಯದಿಂದ.
ಹ್ಞೂ ಚಲೋ, ದೇವ್ರ ಕ ನಂಬದವ್ರನ್ನ ಕೈ ಬಿಡಲ್ಲ, ಚಿಂತೆ ಮಾಡಬೇಡ್ರಿ. ಆಕಿನೂ ಯಶೋದ ಅದೇ ಚಿಂತೆ ಮಾಡ್ತಿರ್ತಾಳೆ ಯಾವಾಗ ನೋಡಿತವಾಗ. ಒಳಗಿರುದೆ ನಾವು ಹೇಳೋರು ಹೇಳ್ತೀವಿ, ಆದ್ರೆ ಒಳಗೆ ಅವ್ರಿಗೆ ಸಂಕಟ ಇರುವುದಿಲ್ಲ ಚಿಂತೆ.
ಹ್ಞೂ, ಅದು ಕರೆನೇ ಬಿಡ್ರಿ. ಈಗ ಹೇಳೋರು ಹೇಳ್ತಾರೆ, ಈಗ ಅವ್ರಿಗೆ ಅವ್ರಿಗೆ ಅದ ಚಿಂತೆ ಅಲ್ರಿ, ಅವ್ರವ್ರಿಗೆ ನೋವು ಅವ್ರವ್ರಿಗೆ ದೊಡ್ಡದು. ಮತ್ತು ಈಗ ಒಬ್ಬೊಬ್ರ ಮನ್ಯಾಗ ಈಗ ನಮ್ದು ಈ ಥರ ಆದ್ರೆ ಮತ್ತೊಬ್ರ ಮನ್ಯಾಗ ಮತ್ತೊಂದು ಥರ ಸಂಕಟ ಇರ್ತೈತಿ, ಅವ್ರದ್ದು ಅವ್ರಿಗೆ ಗೊತ್ತಲ್ರಿ. ಏನೋ ಹಂಗೆ ಹೋಗುದ್ರಿ, ದೇವ್ರ ಮೇಲೆ ಭಾರ ಹಾಕಿ ಹಂಗೆ ಮುಂದೆ ಹೋಗುದು. ಎಲ್ಲ ನೀನೇ ನೋಡಪ್ಪ, ಎಲ್ಲ ನೀನೇ ಕಾಪಾಡಂತಂದು ಹೋಗುದ್ರಿ. ನಮ್ದವ್ರನ್ನಂತೂ ಕೈ ಬಿಡಲ್ಲ.
ಹ್ಞೂ ಆಯ್ತು ಬರುವ, ನಾನು ಬರ್ತೀನಿ, ಭಾಳ ಹೊತ್ತಾಯ್ತು, ಒಂಬತ್ತು ಗಂಟೆ ಆಯ್ತನ, ಹೋಗ್ತೀನೋ ನಾನು.
ಹೋಗ್ಬರ್ರಿ, ನಾನು ಹೋಗಿ.